ನಮಸ್ಕಾರ, ವಶಿಷ್ಠ ಕ್ರಾಂತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಕೈಲಾಸವಾಸಿ ಮಹೇಶ್ ಯಶವಂತ್ ಗುರುಸ್ವಾಮಿಗಳ ಕೃಪಾ ಆಶೀರ್ವಾದದೊಂದಿಗೆ ಹತ್ತೊಂಬತ್ತನೆಯ ವರ್ಷದ ಓಂ ಶ್ರೀ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಹುಕ್ಕೇರಿ ತಾಲೂಕಿನ ಬೋರ್ಗಲ್ ಗ್ರಾಮದಲ್ಲಿ ಮಹಾಪೂಜೆ ಹಾಗೂ ಅನ್ನ ಸಂತರ್ಪಣೆ. ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಒಂದು ಒಂದು ಎರಡು ಸಾವಿರ ಇಪ್ಪತ್ತಾರರಂದು ಸಂಜೆ ಆರು ಗಂಟೆಗೆ ನಡೆಯುವ ಪೂಜೆಗೆ ಸಮಸ್ತ ಭಕ್ತರು ಭಾಗವಹಿಸಬೇಕಾಗಿ ವಿನಂತಿ. ಸ್ಥಳ: ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ, ಬೋರ್ಗಲ್. ಅಗ್ನಿ ಪೂಜೆ ಹಾಗೂ ಮಹಾಪೂಜೆಯಲ್ಲಿ ಭಾಗವಹಿಸುವವರು ಚಿಕ್ಕೋಡಿಯ ತಾಲೂಕಿನ ಗುರುಸ್ವಾಮಿಗಳು, ಹುಕ್ಕೇರಿ ತಾಲೂಕಿನ ಗುರುಸ್ವಾಮಿಗಳು, ಬೋರ್ಗಲ್ ಗ್ರಾಮದ ರಾಘವೇಂದ್ರ ಸ್ವಾಮಿಗಳು, ಅಮರ್ ಸ್ವಾಮಿಗಳು, ರಾಮ್ ಸ್ವಾಮಿಗಳು, ಮಹಾದೇವ್ ಸ್ವಾಮಿಗಳು, ವಿಶಾಲ ಸ್ವಾಮಿಗಳು, ಲಕ್ಷ್ಮಣ ಸ್ವಾಮಿಗಳು, ಅಶೋಕ್ ಸ್ವಾಮಿಗಳು, ಕೆಂಪಣ್ಣ ಸ್ವಾಮಿಗಳು, ಅಜಿತ್ ಸ್ವಾಮಿಗಳು, ಸಚಿನ್ ಸ್ವಾಮಿಗಳು, ಸತೀಶ್ ಸ್ವಾಮಿಗಳು ಹಾಗೂ ಸುತ್ತಮುತ್ತಲಿನ ಎಲ್ಲ ಅಯ್ಯಪ್ಪ ಭಕ್ತಾದಿಗಳು, ಬೋರ್ಗಲ್ ಗ್ರಾಮದ ಭಕ್ತರು ಸರಿಯಾಗಿ ಸಮಯಕ್ಕೆ ಬಂದು ಕಾರ್ಯಕ್ರಮವನ್ನು ನೆರವೇರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.